ಕರ್ತನ ಚಿತ್ತವನ್ನ ಅರಿತುಕೊಳ್ಳುವುದು ಹೇಗೆ? ಅಧ್ಯಾಯ ನಾಲ್ಕು. ಕರ್ತನು ಕೊಡುವ ದೀಪ. ನೂತನ ಮನಸ್ಸನ್ನ ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ರೋಮ ಹನ್ನೆರಡು ಎರಡು. ದೇವರ ಚಿತ್ತಕ್ಕೂ ನಮ್ಮ ಮನಸ್ಸಿಗೂ ಏನೋ ಒಂದು ಸಂಬಂಧವಿದೆ. ದೇವರ ಮಕ್ಕಳು ತಮ್ಮ ಮನಸ್ಸಾಕ್ಷಿಯ ಮೂಲಕ ದೇವರ ಚಿತ್ತವನ್ನ ತಿಳಿದುಕೊಳ್ಳುವರು. ಮನಸ್ಸಾಕ್ಷಿಯು ಅವರೊಳಗೆ ಒಂದು ದೈವಿಕ ಧ್ವನಿಯಾಗಿದ್ದು ಕರ್ತನ ಚಿತ್ತವನ್ನ ತಿಳಿಸುತ್ತದೆ. ಒಂದು ಸ್ಥಳಕ್ಕೆ ಹೋಗಬೇಕು ಅಥವಾ ಒಂದು ಕೆಲಸ ಮಾಡಬೇಕೆಂದು ನಾವು ನಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತೇವೆ. ಅದರ ನಂತರ ನಮ್ಮ ಒಳಗಿನ ಮನುಷ್ಯನಲ್ಲಿ ಒಂದು ಯೋಚನೆ ಹುಟ್ಟುತ್ತದೆ. ಅದು ಕರ್ತನಿಗೆ ಚಿತ್ತವೇ ಇಲ್ಲವೇ ಎಂಬುದನ್ನು ನಮ್ಮ ಮನಸ್ಸು ಕೂಡಲೇ ಕಂಡುಹಿಡಿಯುತ್ತದೆ. ಇದಕ್ಕೆ ನಮ್ಮ ಮನಸ್ಸು ಸಹ ಸಾಕ್ಷಿ ನುಡಿಯುತ್ತದೆ. ನಮ್ಮ ಯೋಚನೆಗಳು ವಾದಿ ಪ್ರತಿವಾದಿಗಳಂತೆ ಇದು ತಪ್ಪೆಂದು ತಪ್ಪೆಲ್ಲವೆಂದು ಸೂಚಿಸುತ್ತದೆ ಎಂದು ವಾಕ್ಯ ಹೇಳುತ್ತದೆ. ರೋಮ ಎರಡು ಹದಿನೈದು. ಮನಸ್ಸಾಕ್ಷಿಗೆ ವಿರೋಧವಾಗಿ ಮಾಡುವ ಕಾರ್ಯ ದೇವರ ಚಿತ್ತವಲ್ಲ, ಅದು ಪಾಪವೆನಿಸುತ್ತದೆ. ಕರ್ತನು ಕೊಡುವ ದೀಪ. ಮತ್ತೂ ಗಾಢವಾಗಿ ಚಿಂತನೆ ಮಾಡೋಣ. ಜ್ಞಾನೋಕ್ತಿ ಇಪ್ಪತ್ತು ಇಪ್ಪತ್ತೇಳರಲ್ಲಿ ಮನುಷ್ಯನ ಆತ್ಮವು ಕರ್ತನ ದೀಪವಾಗಿದೆ. ಅಂದರೆ ಕರ್ತನು ತನ್ನ ಆತ್ಮನ ಮೂಲಕ ನಮ್ಮನ್ನು ಮಾರ್ಗ ನಡೆಸಿ ತನ್ನ ಚಿತ್ತವನ್ನ ಪ್ರಕಟಿಸುತ್ತಾನೆ. ಕತ್ತಲಲ್ಲಿರುವ ದಾರಿಗೆ ದೀಪದ ಬೆಳಕು ತೋರಿಸುವ ರೀತಿಯಲ್ಲಿ ದೇವರು ಮಾನವನಿಗೆ ಕೊಟ್ಟಿರುವ ಆತ್ಮವು ದಾರಿ ತೋರಿಸುವುದು. ಮಾನವನಿಗೆ ಆತ್ಮ ಉಂಟು, ಪ್ರಾಣ ಉಂಟು ಮತ್ತು ಶರೀರವೂ ಇದೆ. ಮಾನವನ ಆತ್ಮವು ತಾತ್ಕಾಲಿಕವಾಗಿ ಅವನ ಶರೀರದಲ್ಲಿ ವಾಸವಾಗಿರುವುದು. ಆ ಶರೀರವು ಗತಿಸಿ ನಾಶವಾಗಿ ಹೋದರೂ ಆ ಮನುಷ್ಯನು ತನ್ನ ಆತ್ಮದಲ್ಲಿ ಜೀವಿಸುವವನಾಗಿದ್ದಾನೆ. ಆತ್ಮಕ್ಕೆ ಅಂತ್ಯವಿಲ್ಲ, ಅದು ನಿರಂತರವಾದದ್ದು. ಅಪೊಸ್ತಲನಾದ ಪೌಲನು ಈ ಎರಡರ ನಡುವೆ ಸಿಕ್ಕಿಕೊಂಡಿದ್ದೇನೆ, ಇಲ್ಲಿಂದ ಹೋಗಿಬಿಟ್ಟು ಕ್ರಿಸ್ತನ ಜೊತೆಯಲ್ಲಿರಬೇಕೆಂಬುದು ನನ್ನ ಅಭಿಲಾಷೆ, ಅದು ಉತ್ತಮೋತ್ತಮ. ಫಿಲಿಪ್ಪಿ ಒಂದು ಇಪ್ಪತ್ಮೂರು ಎಂದು ಹೇಳುತ್ತಾನೆ. ತನ್ನ ಶರೀರ ಸಾಯುವುದರಿಂದ ಸಿಕ್ಕುವ ನಿತ್ಯವಾದ ಮಹಿಮೆಯನ್ನು ಕುರಿತು ಹೇಳುತ್ತಾ, ಸಾಯುವುದು ಲಾಭ, ಸತ್ತರೆ ಕ್ರಿಸ್ತನೊಂದಿಗಿರುವೆನು, ಆದರೆ ನಾನಿನ್ನೂ ಶರೀರದಲ್ಲಿ ವಾಸ ಮಾಡಿಕೊಂಡಿರುವುದೇ ನಿಮಗೋಸ್ಕರ ಬಹು ಅವಶ್ಯವೆಂದು ಹೇಳುತ್ತಾನೆ. ಫಿಲಿಪ್ಪ ಒಂದು ಇಪ್ಪತ್ನಾಲ್ಕು. ಇಲ್ಲಿ ಒಳಗಿನ ಮನುಷ್ಯನು ಹೊರಗಿನ ಮನುಷ್ಯನು ಇದ್ದಾನೆ. ಹೊರಗಿನ ಮನುಷ್ಯನು ತಾತ್ಕಾಲಿಕವಾದವನು, ಅವನು ಬರಿದಾದ ಶರೀರ ಮಾತ್ರವೇ, ಅವನು ನಿಜವಾದ ನೀವು ಅಲ್ಲ.
ಆದರೆ ಒಳಗಿನ ಮನುಷ್ಯನು ನಿತ್ಯವಾದವನು. ನಿಮ್ಮ ಅರಿವು, ಚಿಂತನೆ ಎಲ್ಲವೂ ಅವನೊಳಗಿಂದ ಬರುತ್ತದೆ. ಅವನೇ ನಿತ್ಯವಾದವನು. ಒಳಗಿನ ಮನುಷ್ಯನೇ ನೀವು ಆಗಿರುವಿರಿ. ಈ ಒಳಗಿನ ಮನುಷ್ಯನಲ್ಲೇ ಮಾನವನ ಆತ್ಮವಿದೆ. ಅದೇ ಕರ್ತನು ನಮಗೆ ಕೊಟ್ಟ ದೀಪವಾಗಿದೆ. ದೇವರ ಚಿತ್ತವನ್ನ ತಿಳಿದುಕೊಳ್ಳುವಂತೆ ಇದು ನಮಗೆ ಸಹಾಯಕವಾಗಿದೆ. ಅಪೊಸ್ತಲನಾದ ಪೇತ್ರನು ಹೊರಗಿನ ಮನುಷ್ಯನ ಶೃಂಗಾರವನ್ನು, ಅದೇ ಸಮಯದಲ್ಲಿ ಒಳಗಿನ ಮನುಷ್ಯನಿಗೆ ಅಗತ್ಯವಾದ ಅಲಂಕಾರವನ್ನು ಬೇರ್ಪಡಿಸಿ ತೋರಿಸಿದ್ದಾನೆ. ಸಾತ್ವಿಕವಾದ ಶಾಂತ ಮನಸ್ಸು ಎಂಬ ಒಳಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ಇದು ಶಾಶ್ವತವಾದದ್ದು, ದೇವರ ದೃಷ್ಟಿಗೆ ಬಹುಬೆಲೆಯುಳ್ಳದ್ದು ಆಗಿದೆ. ಒಂದು ಪೇತ್ರ ಮೂರು ನಾಲ್ಕು. ಶಾಂತ ಮನಸ್ಸು ಎಂಬ ಒಳಾಂಗಣ ಭೂಷಣವೇ ಎಂದು ಹೇಳುತ್ತಾನೆ. ಮರೆಯಾಗಿರುವ ಈ ಆತ್ಮವೇ ಒಳಗಣ ಮನುಷ್ಯನು. ಒಬ್ಬನು ಕ್ರಿಸ್ತನನ್ನ ಅಂಗೀಕರಿಸಿಕೊಳ್ಳುವಾಗ ಈ ಒಳಗಣ ಮನುಷ್ಯನು ನೂತನ ಸೃಷ್ಟಿಯಾಗುತ್ತಾನೆ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಎರಡು ಕೊರಿಂಥ ಐದು ಹದಿನೇಳು ಎಂದು ಅಪೊಸ್ತಲನಾದ ಪೌಲನು ಹೇಳುವ ರಹಸ್ಯ ಇದೇ ಆಗಿದೆ. ನಾವು ಹೊಸದಾಗಿ ಹುಟ್ಟುವಾಗ ಅಥವಾ ರಕ್ಷಿಸಲ್ಪಡುವಾಗ ನಮ್ಮ ಶರೀರ ಮಾರ್ಪಡುವುದಿಲ್ಲ. ಆದರೆ ನಾವು ನಮ್ಮ ಒಳಗಿನ ಮನುಷ್ಯನಲ್ಲಿ ನೂತನ ಸೃಷ್ಟಿಯಾಗಿ ಮಾರ್ಪಡುತ್ತೇವೆ. ನಮ್ಮ ಒಳಗಿನ ಮನುಷ್ಯನಲ್ಲಿ ಕರ್ತನು ದೀಪವನ್ನು ಹೊತ್ತಿಸಿ ಇಡುತ್ತಾನೆ. ಆಗ ನಮ್ಮ ಒಳಗಿನ ಮನುಷ್ಯನು ದೇವರಾತ್ಮನು ಸಂಭಾಷಿಸಲು ಪ್ರಾರಂಭಿಸುತ್ತಾರೆ. ಅನೇಕರಿಗೆ ಈ ರಹಸ್ಯ ತಿಳಿಯದು. ಅವರ ಉದ್ದೇಶ, ಆಸೆ, ಅಪೇಕ್ಷೆ ಎಲ್ಲವೂ ಬರೀ ಶರೀರವನ್ನ ಶೃಂಗರಿಸುವುದು, ದೇಹವನ್ನ ಪೋಷಿಸುವುದು ಇದೇ ಆಗಿರುತ್ತದೆ. ಆದ್ದರಿಂದ ದೇವರ ದೃಷ್ಟಿಯಲ್ಲಿ ಅಮೂಲ್ಯವಾದದನ್ನು ತಿಳಿದುಕೊಳ್ಳಲಾಗುವುದಿಲ್ಲ. ನಮ್ಮ ಮುಖ್ಯತ್ವವು ಅಮೂಲ್ಯತೆಯು ಆತ್ಮನಿಂದಲೂ ಪ್ರಾಣದಿಂದಲೂ ಹೊರಟು ನಂತರ ಶರೀರಕ್ಕೆ ಬರಬೇಕು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ಒಂದು ಥೆಸಲೋನಿಕ ಐದು ಇಪ್ಪತ್ಮೂರು ಎಂದು ಹೇಳುವ ಅಪೊಸ್ತಲನಾದ ಪೌಲನು ಮೊದಲನೇದಾಗಿ ಆತ್ಮವೆಂದು, ಅದರ ನಂತರ ಪ್ರಾಣವೆಂದು, ಕೊನೆಯದಾಗಿ ಶರೀರವೆಂದು ಹೇಳುವುದನ್ನ ಗಮನಿಸಿರುವಿರಾ? ಹೌದು, ಕರ್ತನು ಕೊಡುವ ದೀಪವಾಗಿರುವ ಆತ್ಮಕ್ಕೆ ಪ್ರಧಾನತ್ವ ಕೊಡುವುದು ಅಗತ್ಯವಾಗಿದೆ. ಆ ದೀಪದಲ್ಲಿ ಪ್ರಾಣವೆಂಬ ಎಣ್ಣೆ ಹೊಯ್ಯಲ್ಪಡುವಾಗ ಮಾತ್ರವೇ ನಾವು ಹೋಗಬೇಕಾದ ದೇವರ ಚಿತ್ತದ ಮಾರ್ಗ ನಮಗೆ ಪ್ರಕಾಶಮಾನವಾಗಿ ಕಾಣುವುದು. ಹಾಲೆಲೂಯಾ! ಕರ್ತನು ನಮಗೆ ಕೊಡುವ ದೀಪವಾದ ಆತ್ಮನಿಂದ ಆತ್ಮಿಕ ಕಾರ್ಯಗಳೊಂದಿಗೆ ಸಂಪರ್ಕ ಮಾಡುತ್ತೇವೆ. ಪವಿತ್ರಾತ್ಮನ ಮೂಲಕ ದೇವರ ಚಿತ್ತವನ್ನ ತಿಳಿಯುತ್ತೇವೆ. ದೇವರು ನಮಗೆ ಕೊಡುವ ಪ್ರಾಣದ ಮೂಲಕ ಜ್ಞಾನವೆಂಬ ತಿಳುವಳಿಕೆ ಸಿಗುತ್ತದೆ. ತಿಳುವಳಿಕೆಯ ಮೂಲಕ ಪ್ರಪಂಚದೊಂದಿಗೆ ಸಂಪರ್ಕ ಮಾಡುತ್ತೇವೆ. ಅದರಿಂದ ಸತ್ಯವೇದದ ಮಹತ್ವಗಳನ್ನು ಅರಿತು ದೇವರ ವಾಕ್ಯದ ಆಧಾರದ ಮೇಲೆ ದೇವರ ಚಿತ್ತವನ್ನ ತಿಳಿಯುತ್ತೇವೆ. ದೇವರು ನಮಗೆ ಕೊಡುವ ಶರೀರದ ಮೂಲಕ ಈ ಲೋಕದೊಂದಿಗೆ ಸಂಪರ್ಕ ಸಾಧಿಸುತ್ತೇವೆ. ಅನೇಕ ದೇವಭಕ್ತರ ಜೀವಿತವನ್ನ ನಾವು ಗಮನಿಸುವಾಗ ಅದರ ಮೂಲಕವೂ ದೇವರ ಚಿತ್ತವನ್ನ ತಿಳಿಯುತ್ತೇವೆ. ಪ್ರೇರಣೆಯು ಶರೀರದ ಕರೆ, ತಿಳುವಳಿಕೆಯು ಪ್ರಾಣದ ಕರೆ, ಮನಸ್ಸಾಕ್ಷಿಯು ಆತ್ಮದ ಕರೆ. ಅನೇಕರು ತಮ್ಮ ಶರೀರದ ಕರೆಯನ್ನೇ ಹಿಂಬಾಲಿಸಿ ಹೋಗುತ್ತಾರೆ. ಆದರೆ ಅದನ್ನೇ ಪೂರ್ಣವಾಗಿ ನಂಬಿ ಆತುಕೊಳ್ಳುವುದು ಸರಿಯಲ್ಲ. ಅದರಲ್ಲಿ ಅರ್ಧಕ್ಕರ್ಧ ಸೋಲು ಸಹ ಕೂಡಿರಬಹುದು. ಶರೀರದ ಪ್ರೇರಣೆಗಳಲ್ಲಿ ಲೌಕಿಕವಾದ ಅನಿಸಿಕೆಗಳು, ಮಮತೆಯ ಬಂಧನದ ಪಾಶಗಳು ಬೆರೆತಿರುವುದರಿಂದ ದೇವರ ಚಿತ್ತಕ್ಕೆ ಮನಸ್ಸು ಕೊಡಲಾಗುವುದಿಲ್ಲ. ತಿಳುವಳಿಕೆಯ ಕರೆಯು ಅದೇ ರೀತಿಯದೇ ಆಗಿದೆ. ಯಾಕಂದರೆ ಕರ್ತನ ಮಾರ್ಗಗಳು ನಮ್ಮ ಬುದ್ಧಿಶಕ್ತಿಗೆ ಹೊರತಾದದ್ದು. ಆತನು ಒಂದು ಕೋಲಿನಿಂದ ಕೆಂಪು ಸಮುದ್ರವನ್ನ ಇಬ್ಬಾಗಿಸಿದನು. ಸ್ತುತಿಯ ಆರ್ಭಟದ ಧ್ವನಿಗೆ ಯೆರಿಕೋ ಕೋಟೆಯನ್ನ ಬೀಳಿಸಿದನು. ಗಿದ್ಯೋನನ ಮುನ್ನೂರು ಮಂದಿ ವೀರರ ಮೂಲಕ ಸಮುದ್ರದ ಮರಳಿನಷ್ಟು ಮಿದ್ಯಾನ್ಯರನ್ನ ಆತನು ಸೋಲಿಸಿದನು. ಇವೆಲ್ಲವೂ ಆತನಿಗೆ ಮಾತ್ರವೇ ಸಾಧ್ಯ. ಮಾನವನ ಜ್ಞಾನವು ದೇವರ ದೃಷ್ಟಿಯಲ್ಲಿ ಹುಚ್ಚುತನವಾಗಿದೆ. ಆದ್ದರಿಂದ ಮಾನುಷಿಕ ಜ್ಞಾನದ ಮೂಲಕ ದೇವರ ಚಿತ್ತವನ್ನ ಅರಿಯುವುದು ಸಾಧ್ಯವಿಲ್ಲ. ಆದರೆ ಮನುಷ್ಯನ ಆತ್ಮವು ಕರ್ತನು ಕೊಡುವ ದೀಪವಾಗಿದೆ. ಜ್ಞಾನೋಕ್ತಿ ಇಪ್ಪತ್ತು ಇಪ್ಪತ್ತೇಳು. ಮನುಷ್ಯನ ಆತ್ಮನಲ್ಲಿಯೇ ಮನಸ್ಸಾಕ್ಷಿ ಕಾರ್ಯ ನಡೆಸುವುದು. ಮನುಷ್ಯನ ಆತ್ಮನೊಂದಿಗೆ ಪವಿತ್ರಾತ್ಮನು ಸಹ ಜೊತೆಯಾಗಿ ಕಾರ್ಯ ನಡೆಸುವನು. ಯೇಸು ಹೇಳಿದ್ದು, ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಯೋಹಾನ ಹದಿನಾರು ಹದಿಮೂರು. ಆದುದರಿಂದ ಆತನು ನಮ್ಮ ಆತ್ಮನೊಂದಿಗೆ ಕೂಡಿ ಸತ್ಯವೆಂದರೇನು, ದೇವರ ಚಿತ್ತವೇನು ಎಂದು ವಿವರವಾಗಿ ಬೋಧಿಸುತ್ತಾನೆ. ನಾನು ನಿಮಗೆ ಕಳುಹಿಸಿಕೊಡುವ ಸಹಾಯಕನು, ಅಂದರೆ ತಂದೆಯ ಬಳಿಯಿಂದ ಹೊರಡುವ ಸತ್ಯದ ಆತ್ಮನು ನನ್ನನ್ನು ಕುರಿತು ಸಾಕ್ಷಿ ಹೇಳುವನು. ಯೋಹಾನ ಹದಿನೈದು ಇಪ್ಪತ್ತಾರು. ಆದ್ದರಿಂದ ಪವಿತ್ರಾತ್ಮನನ್ನ ಹೊಂದಿಕೊಳ್ಳಿರಿ. ಆದರೆ ಆತ್ಮನನ್ನು ಕಟ್ಟುಪಾಡಿನಲ್ಲಿರಿಸಲಾಗಲಿ, ತಡೆ ಮಾಡಿಯಾಗಲಿ ಆತ್ಮನನ್ನು ದುಃಖಪಡಿಸಬೇಡ್ರಿ.
ಆ ಪವಿತ್ರಾತ್ಮನನ್ನು ನಿಮ್ಮ ಮನಸ್ಸಾಕ್ಷಿಯ ಕರೆಯೊಂದಿಗೆ ಒಂದುಗೂಡಿಸಿರಿ. ಆ ಆತ್ಮನೇ ನಿಮ್ಮನ್ನು ಪ್ರೇರಿಸಿ ನಡೆಸಲಿ. ಸತ್ಯವೇದವು ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು ಎಂದು ಹೇಳುತ್ತದೆ. ರೋಮ ಎಂಟು ಹದಿನಾಲ್ಕು. ನಾವು ಎಂದೂ ಕರ್ತನಿಗೆ ಬೋಧಿಸುವವರಾಗಿಯಾಗಲಿ ಆಲೋಚನೆ ಹೇಳುವವರಾಗಿಯಾಗಲಿ ಇರಲೇಬಾರದು. ಅನೇಕರು ತಮ್ಮ ಸ್ವಂತ ಚಿತ್ತವನ್ನು ದೇವರ ಚಿತ್ತದೊಂದಿಗೆ ಬೆರಕೆ ಮಾಡಲು ಯತ್ನಿಸುತ್ತಾರೆ. ಸತ್ಯವೇದದಲ್ಲಿ ಲೋಟನನ್ನ ಕುರಿತು ಓದಿ ನೋಡಿರಿ. ಕರ್ತನು ಅವನಿಗೆ ತನ್ನ ಚಿತ್ತವನ್ನು ತಾನು ಮಾಡಬೇಕೆಂದಿರುವುದನ್ನು ಪ್ರಕಟಿಸಿ, ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೋ, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ಬೆಟ್ಟದ ಸೀಮೆಗೆ ಓಡಿ ಹೋಗು ಎಂದು ಹೇಳಿದನು. ಅದಕ್ಕೆ ಲೋಟನು, ಸ್ವಾಮೀ, ಅದು ನನ್ನಿಂದಾಗದು. ಆದಿಕಾಂಡ ಹತ್ತೊಂಬತ್ತು ಹದಿನೇಳು ಹದಿನೆಂಟನೇ ವಾಕ್ಯ. ಪ್ಲೀಸ್ ನೋ my lord ಎಂದು ಉತ್ತರ ಕೊಡುತ್ತಾನೆ. ಕರ್ತನಾದ ಯೆಹೋವನಿಗೆ ಬುದ್ಧಿಮಾತು ಹೇಳುವ ಅತಿಶಯ ನೀತಿವಂತನು ದೇವರ ಚಿತ್ತವನ್ನ ಮಾಡದಂತ ಭಕ್ತಿವಂತನಾಗಿದ್ದ ಒಬ್ಬ ಭಕ್ತನಾಗಿದ್ದನು. ಅದು ನನ್ನಿಂದಾಗದು ಸ್ವಾಮಿ. ಅವನ ಕಣ್ಣುಗಳು ಸೊಂಪಾದ ನೀರಾವರಿಯ ಸ್ಥಳಗಳನ್ನ ನೋಡುತ್ತಿದ್ದಿತೇ ಹೊರತು ಕರ್ತನ ಚಿತ್ತಕ್ಕೆ ಲಕ್ಷ್ಯ ಕೊಡಲಿಲ್ಲ. ಅದು ನನ್ನಿಂದಾಗದು ಸ್ವಾಮಿ. ಅಗೋ, ಅಲ್ಲಿ ಒಂದು ಊರು ಹತ್ತಿರವಾಗಿದೆ, ಅದು ಸಣ್ಣದು ಎಂದನು. ವೈದ್ಯರಿಗೆ ಆಲೋಚನೆ ಕೊಡುವ ರೋಗಿ ಇರಬಹುದು, ಗುರುಗಳಿಗೆ ತಿಳುವಳಿಕೆ ಹೇಳುವ ವಿದ್ಯಾರ್ಥಿ ಇರಬಹುದು. ಆದರೆ ದೇವರ ಚಿತ್ತಕ್ಕೆ ಮೀರಿ ಅಥವಾ ಅದಕ್ಕೆ ವಿರೋಧವಾಗಿ ತನ್ನ ಸ್ವಂತ ಆಲೋಚನೆ ನೆವಗಳನ್ನು ಹೇಳಿಕೊಡುವ ವಿಶ್ವಾಸಿಗಳಾಗಿ ಇರಲೇಬಾರದು. ಬೇರೆ ಭಾಷಾಂತರದಲ್ಲಿ ಅದು ಹಾಗಲ್ಲ ಸ್ವಾಮಿ, ಅದು ನನ್ನಿಂದಾಗದು ಸ್ವಾಮಿ ಎಂದಿದೆ. ಹೀಗೆ ಹೇಳಿದ ಲೋಟನ ಕುಟುಂಬ ವ್ಯರ್ಥವಾದ ಶಾಪಕ್ಕೊಳಗಾಯಿತು. ಅವನ ಹೆಂಡತಿ ಉಪ್ಪು ಕಂಬವಾದಳು. ಅವನ ಹೆಣ್ಣು ಮಕ್ಕಳು ಶಾಪದ ಸಂತತಿಯನ್ನು ಪಡೆದರು. ದೇವ ಮಗುವೆ, ಅರ್ಧಕ್ಕರ್ಧ ದೇವ ಚಿತ್ತವಲ್ಲ, ನಿನ್ನ ಸ್ವಂತ ಜ್ಞಾನವನ್ನೇ ಸಾಧಿಸಲು ಬಯಸುವ ದೇವರ ಚಿತ್ತವೂ ಅಲ್ಲ. ಪರಿಪೂರ್ಣವಾದ ದೇವರ ಚಿತ್ತ ನಿನ್ನಲ್ಲಿ ನೆರವೇರಲಿ. ಪವಿತ್ರಾತ್ಮನು ನಮ್ಮನ್ನು ದೇವರ ಚಿತ್ತದಂತೆ ನಡೆಸುವುದನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳಬಹುದು. ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ರೋಮ ಎಂಟು ಹದಿನಾರು. ಆತ್ಮನಾದಾತನು ದೇವರ ಚಿತ್ತವನ್ನು ಹೇಗೆ ಪ್ರಕಟಿಸುತ್ತಾನೆಂಬುದನ್ನು ಆದಿ ಅಪೋಸ್ತಲರು ಹೇಗೆ ಅಂಗೀಕರಿಸಿಕೊಂಡರೆಂಬುದನ್ನು ಅಪೋಸ್ತಲರ ಕೃತ್ಯ ಹದಿಮೂರು ಎರಡರಲ್ಲಿ ನಾವು ಓದುತ್ತೇವೆ. ಅವರು ಕರ್ತನನ್ನು ಸೇವಿಸುತ್ತಾ ಉಪವಾಸ ಮಾಡುತ್ತಾ ಇದ್ದಾಗ ಪವಿತ್ರಾತ್ಮನು, ನಾನು ಬಾರ್ನಬ ಸೌಲರನ್ನು ಕರೆದ ಕೆಲಸಕ್ಕಾಗಿ ಅವರನ್ನು ಪ್ರತ್ಯೇಕಿಸಿರಿ ಎಂದು ಹೇಳಿದನು. ಆಗ ಅವರು ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಆ ಇಬ್ಬರ ಮೇಲೆ ಹಸ್ತಾರ್ಪಣ ಮಾಡಿ ಅವರನ್ನು ಕಳುಹಿಸಿಕೊಟ್ಟರು ಎಂದು ನೋಡುತ್ತೇವೆ. ಅಪೊಸ್ತಲರ ಕೃತ್ಯ ಹದಿಮೂರು ಎರಡರಿಂದ ನಾಲ್ಕು ವಾಕ್ಯ.
ಎಂಥ ಉತ್ತಮ ರೀತಿಯ ಮಾರ್ಗ ನಡೆಸುವಿಕೆಯಲ್ಲವೇ? ಪವಿತ್ರಾತ್ಮನು ಹೇಳಿದನು, ಪವಿತ್ರಾತ್ಮನಿಂದ ಕಳುಹಿಸಿಕೊಂಡರು ಎಂದು ನೋಡುತ್ತೇವೆ. ಹೌದು, ಕರ್ತನು ತನ್ನ ಪವಿತ್ರ ಆತ್ಮನಿಂದ ನಡೆಸುತ್ತಾನೆ. ಆತನು ನಡೆಸುವಾತನು ಮಾತ್ರವೇ ಅಲ್ಲ, ಕೆಲವು ಸಮಯಗಳಲ್ಲಿ ನಮ್ಮ ಸ್ವಂತ ಇಷ್ಟದಂತೆ ಮಾಡಕೂಡದಂತೆ ತಡೆ ಮಾಡುತ್ತಾನೆ. ಕರ್ತನ ಚಿತ್ತದಂತೆ ಸಮಯ ಕಾಲ ಕೆಲಸಗಳನ್ನು ನೆರವೇರಿಸದೆ ನಾವು ನಮ್ಮ ಇಷ್ಟವನ್ನು ಮಾಡುವಾಗ ಆತ್ಮನು ಅದನ್ನು ತಡೆಮಾಡುತ್ತಾನೆ. ಅಪೊಸ್ತಲರ ಕೃತ್ಯ ಹದಿನಾರು ಆರರಲ್ಲಿ ವಾಕ್ಯವನ್ನು ಹೇಳಬಾರದೆಂದು ಪವಿತ್ರಾತ್ಮನು ತಡೆದದ್ದರಿಂದ ಯೇಸುವಿನ ಆತ್ಮವು ಅವರನ್ನು ಹೋಗಗೊಡಲಿಲ್ಲ ಎಂದು ಅಪೊಸ್ತಲರ ಕೃತ್ಯ ಹದಿನಾರು ಆರು ಏಳರಲ್ಲಿ ನೋಡುತ್ತೇವೆ. ಆತನು ನಿನ್ನನ್ನು ಕೊಂಡೊಯ್ಯುವ ಮಾರ್ಗಗಳು ದೇವರ ಚಿತ್ತದಂತೆಯೇ ಇರುವುದು. ಆತನೇ ಪ್ರೇರಿಸಿ ನಡೆಸುವನು, ಮಾರ್ಗ ತಪ್ಪಿದಾಗ ತಡೆದು ನಿಲ್ಲಿಸುವನು. ಸತ್ಯವೇದವು ಆತನಿಂದ ನೀವು ಹೊಂದಿದ ಅಭಿಷೇಕವು ಎಲ್ಲ ವಿಷಯಗಳಲ್ಲಿ ನಿಮಗೆ ಉಪದೇಶ ಮಾಡುವಂಥದ್ದಾಗಿದ್ದು ಸತ್ಯವಾದದಾಗಿದೆ. ಒಂದು ಯೋಹಾನ ಎರಡು ಇಪ್ಪತ್ತೇಳು.